ಜೀರೋ ಕಲ್ಟಿವೇಶನ್ ಇದುವರೆಗೆ ನಾನು ಒಂದು ಉಕ್ಕೆ ಹೊಡ್ಸಿಲ್ಲ, ಒಂದು ಔಷಧಿ ಹೊಡೆದಿಲ್ಲ.
ಹ್ಮ್
ಒಂದು ಇಪ್ಪತ್ತೈದು ಹಸು ಸಾಕಿ ಸರ್, ಒಂದು ಟೆನ್ ಫಿಫ್ಟೀನ್ ಇಯರ್ಸ್ ಬ್ಯಾಕ್. ನಾ ಅಕ್ಷಯ ಕಲ್ಪದ ಫಸ್ಟ್ ಮೆಂಬರ್ ನಾನೇ ಸರ್. ಇಂಥ ಗಿಡ ಇಲ್ಲ ಅನ್ನಂಗಿಲ್ಲ ಸರ್ ನನ್ನ ಹತ್ರ. ತೋಟ ಸುತ್ತ ಎಂಟು ಕ್ಯಾಮ್ರಾ ಫಿಕ್ಸ್ ಮಾಡಿ ಸರ್.
ಹಾಂ ಹಾಂ
ಅದೆಲ್ಲ ನಮ್ಮ ಮೊಬೈಲ್ಗೆ ಸಿಮ್ ಹಾಕಿಬಿಟ್ಟು ಕನೆಕ್ಟ್ ಮಾಡ್ಕೊಂಡಿದ್ವಿ, ಅಲ್ಲೇ ಕುಂತ್ಕೊಂಡು ಎಲ್ಲ ನೋಡ್ಕೊಂತೀವಿ ಸರ್.
ಓಕೆ.
ನಮ್ಮ ತೋಟದಲ್ಲಿ ಏನು ಇಲ್ಲ ಅಂತ ಅನ್ಬಾರ್ದು. ಹಾಲು ಕುಡಿದ್ರು ವಿಷವೇ, ಅವ್ನು ತಿಂದ್ರು ವಿಷವೇ, ಆಹಾರ ತಿಂದ್ರು ವಿಷವೇ.
ಹಾಂ
ಅದಕ್ಕೋಸ್ಕರ ಏನು ಮಾಡಿದೆ, ನಮ್ಮಲ್ಲೇ ನಮಗೆ ಬೇಕಾದ ಎಷ್ಟೆಷ್ಟು ಬೇಕು ಅಷ್ಟು ಬೆಳ್ಕೊಳ್ಳೋಣ. ನಮಸ್ಕಾರ, ನನ್ನ ಹೆಸರು ಜಿ ಬಿ ವೇಣುಗೋಪಾಲ್, ಸಣ್ಣಪ್ಪ ಲೇಟ್ ಬೈರೇಗೌಡ, ಗಿಡ್ಡೇಗೌಡ ಕೊಪ್ಪಲು, ಯಡವನಹಳ್ಳಿ ಪೋಸ್ಟ್, ಗಣಸಿ ಹೋಬಳಿ, ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ. ನಾನು ನಮ್ಮ ತಂದೆ, ನಮ್ಮ ತಾ ಮುತ್ತಾತರೆಲ್ಲ ಕೃಷಿ, ನಾವು ಕೃಷಿ ಮಾಡಿ ಉದ್ಯೋಗಕ್ಕೋಸ್ಕರ ಹೊರಗಡೆ ಹೋಗಿ ಅಲ್ಲಿ ಉದ್ಯೋಗ ಮುಗಿಸ್ಕೊಂಡು ಮತ್ತೆ ಒಂದು ಸಾ ಎಂಟು ವರ್ಷ ಆಗಿದೆ ನಿವೃತ್ತಿ ಆಗಿ. ಈಗ ನಾನು ತೊಂಬತ್ತೆಂಟರಿಂದ ತೋಟ ಮಾಡ್ತಾಯಿದ್ದೀನಿ. ಸ್ವಂತ ನಾಲ್ಕು ಎಕರೆ ಎಂಟು ಗುಂಟೆ ಇದೆ ಇದು ನಮ್ಮದು ಈ ಜಮೀನಲ್ಲಿ. ನನ್ನ ಹತ್ರ ಈಗ ಇನ್ನೂರು ಗಿಡ ತೆಂಗಿನ ತೋಟ ಇದೆ, ಒಂದು ಏಳ್ನೂರು ಗಿಡ ಅಡಿಕೆ ತೋಟ ಇದೆ.
ಹ್ಮ್ ಹ್ಮ್
ಅದರ ಮಧ್ಯದಲ್ಲಿ ಏಲಕ್ಕಿ ಒಂದು ಇನ್ನೂರು ಗಿಡ ಇದೆ.
ಹ್ಮ್ ಹ್ಮ್
ಈಗ ನಾವು ಮಾಡಿರೋ ಉದ್ದೇಶ ನಾವು ಸಂಪಾದನೆ ಮಾಡಬೇಕು ಅನ್ನೋ ಉದ್ದೇಶಕ್ಕಲ್ಲ, ಈಗ ನಮ್ಮ ಹತ್ರ ರೈತಾಗಿ ನಮ್ಮದ್ರಲ್ಲಿ ಇದಿಲ್ಲ ಅನ್ನೋದು ನನಗೆ ಕಾನ್ಸೆಪ್ಟ್. ಇವರು ನಮ್ಮ ತೋಟದಲ್ಲಿ ಇದಿಲ್ಲ, ಏಲಕ್ಕಿ ಗಿಡ ಇದೆ, ಎಲ್ಲ ಫಸಲಿ ಬಂದಿದೆ, ಒಂದೇ ಒಂದು ಔಷಧಿ ಹೊಡೆದಿಲ್ಲ.
ಹ್ಮ್ ಹ್ಮ್ ಓಕೆ
ಗಂಜಲದಲ್ಲೇ ನಾವು ನಾವೇ ಸ್ವಂತ ಔಷಧಿ ತಯಾರು ಮಾಡ್ಕೊಂತೀನಿ. ಆ ಔಷಧಿನೇ ಸ್ಪ್ರೇ ಮಿಷಿನಲ್ಲಿ ಸ್ಪ್ರೇ ಮಾಡಿಸ್ತೀನಿ ಬೇರೆಯವ್ರ ಕೈಲಿ.
ಓಕೆ.
ಬೆಂಗಳೂರಲ್ಲಿ ನಾನು ಇರೋದು, ನಾವು ವಾಸ ನಮ್ಮ ವಾಸ ಇರೋದು ಬೆಂಗಳೂರಲ್ಲಿ, ಮಗಳ ಜೊತೆ ಇದೆ.
ಓ, ನೀವು ಇರೋದೇ ಬೆಂಗಳೂರಲ್ಲಿ, ವಾಸ ಇರೋದು ಬೆಂಗಳೂರಲ್ಲಿ. ಮತ್ತೆ ಇಲ್ಲಿ ಯಾರು ಇರ್ತಾರೆ ಸರ್?
ಇಲ್ಲಿ ಯಾರಲ್ಲ, ನಮ್ಮ ಅಪ್ಪ ಅಮ್ಮ ಫೋಟೋ ಇಟ್ಟಿದೆ ಅಷ್ಟೇ.
ಅಪ್ಪ ಒಂದು ಫೋಟೋ, ಇಲ್ಲಿ ಯಾರು ಇರೋದಿಲ್ಲ.
ಅಷ್ಟೇ.
ಎಷ್ಟು ವರ್ಷದಿಂದ ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದೀರಾ?
ಯಾ ನಾವೊಂದು ಎರಡು ಸಾವಿರದ ಎರಡು ಸಾವಿರದ ಹದಿನೈದರಂತ ಇದೆ ಸರ್.
ಎರಡ್ ಸಾವಿರದ ಹದಿನೈದರಿಂದ.
ಹ್ಞೂ,
ಇದೇನಿದು ಮೋಟರ್ ರೂಮಾ?
ಇದು ಸ ನಾ ಇದ್ರಲ್ಲಿ ಫಸ್ಟ್ ಅದೇ ಒಂದು ಒಂದು ಇಪ್ಪತ್ತೈದು ಹಸು ಸಾಕಿ ಸರ್, ಒಂದು ಟೆನ್ ಫಿಫ್ಟೀನ್ ಇಯರ್ಸ್ ಬ್ಯಾಕ್. ನಾ ಅಕ್ಷಯ ಕಲ್ಪದ ಫಸ್ಟ್ ಮೆಂಬರ್ ನಾನೇ ಸರ್.
ಅಕ್ಷಯ ಕಲ್ಪದ farm.
Akshay first farm farm house ಮಾಡಿದೆ ನಾನು.
ಹಾ ಹಾ
ಇಪ್ಪತ್ತೈದು ಹಸು ಕಟ್ಟಿ ದಿವಸ ಇನ್ನೂರು ಲೀಟ್ರ್ ಹಾಲು ಹಾಕ್ತಾರೆ. ನಮ್ಮ ಫ್ಯಾಮಿಲಿ ಒಬ್ಬರೇ ಇದು ಮಾಡಿ ಮೇಂಟೈನ್ ಮಾಡ್ತಾರೆ.
ಓಕೆ.
ಸೈಲೇಜ್ ಮಾಡಿದ್ದು ನಾನು ಫಸ್ಟು.
ಮೊದಲಿಗೆ.
ನಾನು ಪಂಜಾಬ್ನಲ್ಲಿ ಡ್ಯೂಟಿ ಮಾಡಿ ನೋಡ್ಕೊಂಡ್ ಬಂದ್ನಲ್ಲ, ಫಸ್ಟ್ ಸೈಲೇಜ್ ಮಾಡಿ ಅಕ್ಷಯ ಕಲ್ಪದ್ರು ನನ್ನ ನೋಡಿ ಸೈಲೇಜ್ ಮಾಡೋದು ಕಲ್ತ್ಕೊಂಡಿದ್ದು ಸರ್.
ಹಾ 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 ಪಂಜಾಬಲ್ಲಿ ಏನ್ ಡ್ಯೂಟಿ ಮಾಡ್ತಾ ಇದ್ರಿ?
ನಾವು R P S F, railway Suraksha Vishesh ಅಂತ ಪ್ಯಾರಾಮಿಲಿಟರಿ ಟೈಪು
ಓ, ನೀವು ಆ ರೈಲ್ವೆ ಇದು ಸುರಕ್ಷಾ ಇದ್ರಲ್ಲಿ ಇದ್ರಿ.
ರೇ ಏಯ್ಟಿ ಫೋರ್ ಬ್ಲೂ ಸ್ಟಾರಲ್ಲಿ ಅಲ್ಲೇ ಇದ್ದೆ ಸರ್ ನಾನು.
ಹಾ, ಓ, ಇದು
ಸೊ ಸೊ ಗೋಲ್ಡನ್ ಟೆಂಪಲ್ ಇದಾಯ್ತಲ್ಲ, ಆಗ ಆಗ ಅಲ್ಲೇ ಇದ್ದೆ ಸರ್, ಅಲ್ಲೇ ಡ್ಯೂಟಿ ಮಾಡ್ತಾಯಿದ್ದೆ ನಾನು.
ಅಟ್ಯಾಕ್ ಆಯ್ತಲ್ಲ. ಹಾ ಹಾ ಹಾ
ಪಂಜಾಬ್ಲೇ ಇದ್ದ ಎಲ್ಲ ಪ್ರತಿಯೊಂದು ಸ್ಟೇ ಇದರಲ್ಲಿ ಡ್ಯೂಟಿ ಮಾಡಿ, ಊರಲ್ಲಿ ಡ್ಯೂಟಿ ಮಾಡಿ ನಾನು. ನಮ್ಮ ತಂದೆಯವರು ಎಪ್ ತೊಂಬತ್ತೆಂಟನೇ ಇಸ್ವಿ ಎಲ್ಲ ವಿಭಾಗ ಮಾಡಿಕೊಟ್ರು ಸರ್. ನಮ್ಮದೊಂದು ಎಂಟು ಎಕರೆ ಜಮೀನಿದೆ, ಒಂದು ನಾಲ್ಕು ಎಕರೆ ಅಲ್ಲಿ ಮಾವಿನ ತೋಟ ಕ್ಲಬ್, ತೆಂಗು ಮಾವು ಎರಡು ಕ್ಲಬ್ ಮಾಡಿ ಸರ್.
ಹ್ಮ್ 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 ಹ್ಮ್
ಇದು ಮಾತ್ರ ಇದರಲ್ಲಿ ಎಲ್ಲ ಒಂದಿದೆ ಸರ್. ಸರಿ, ಅಡಿಕೆ ಇದೆ, ಏಲಕ್ಕಿ ಇದೆ, ಬಟರ್ ಫ್ರೂಟ್ ಇದೆ, ಪ್ಯಾಷನ್ ಫ್ರೂಟ್ ಇದೆ,
ಹ್ಮ್ ಹ್ಮ್
ದ್ರಾಳಿಂಬೆ ಇದೆ,
ಹ್ಮ್ ಹ್ಮ್
ನೆಲ್ಲಿಕಾಯಿ ಗಿಡ ಇದೆ.
ಎಲ್ಲಿ ಈ ಒಂದು ಇದರಲ್ಲಿ
ಇದರಲ್ಲಿ ಇದರಲ್ಲಿ ಸರ್ ನಂದು ಇಂಥ ಗಿಡ ಇಲ್ಲ ಅನ್ನಂಗಿಲ್ಲ ಸರ್. ನನ್ನ ಹತ್ರ ಆಯುರ್ವೇದಿಕ್ ಗಿಡಗಳು ಇನ್ನೂ ಸಹ ಇಟ್ಟಿರೋದು.
ಬೆಂಗಳೂರಲ್ಲಿ ನೀವು ಸೆಟ್ಲ್ ಆದ್ರಿ ಅಂತ ಹೇಳಿದ್ರಲ್ಲ, ಬೆಂಗಳೂರಲ್ಲಿ ಸೆಟ್ಲ್ ಆದ ನಂತರ ಈಗ ತೋಟದ ನಿರ್ವಹಣೆಯನ್ನ ಹೇಗ್ ಮಾಡ್ಕೊಳ್ತಾ ಇದ್ದೀರಾ?
ಹ್ಞೂ ತೋಟದ ನಿರ್ವಹಣೆ ಅಂದರೆ ತೋಟ ಸುತ್ತ ಎಂಟು ಕ್ಯಾಮ್ರಾ ಫಿಕ್ಸ್ ಮಾಡೀನಿ ಸರ್.
ಹಾ ಹಾ
ಅದೆಲ್ಲ ನಮ್ಮ ಮೊಬೈಲ್ಗೆ ಸಿಮ್ ಹಾಕಿಬಿಟ್ಟು ಕನೆಕ್ಟ್ ಮಾಡ್ಕೊಂಡಿದ್ದೀವಿ. ಅಲ್ಲೇ ಕುಂತ್ಕೊಂಡು ಎಲ್ಲ ನೋಡ್ಕೊಂತೀವಿ ಸರ್.
ಓಕೆ. ಯಾವಾಗ ಅವಶ್ಯಕತೆ ಇದೆ, ಏನಾದ್ರೂ ಆಚೆ ಈಚೆ ಇದೆ ಅಂತ ಹೇಳಿ ನೀವು ಬರ್ತೀರಾ?
ಯಾವ ಅಲ್ಲ ನಾವು ಬೇಜಾರಾದಾಗ ನೋಡ್ಕೊಂತೀವಿ. ಅದ್ರಲ್ಲಿ ಯಾರು ಬಂದು ಹೋಗಿದ್ರೆ ಅಂತ ಗೊತ್ತಾಗುತ್ತೆ. ನಮ್ಮ ಪಕ್ಕದವ್ರಿಗೆ ಕಾಲ್ ಮಾಡಿ, ಈ ಕಾಲ್ ಮಾಡಿ ಯಾರು ಬಂದು ಇವ್ರು ಯಾಕೆ ಬಂದಿದ್ರು ಅಂತ ಕೇಳಿದ್ರೆ, ಆಮೇಲೆ ಹಲಸಿನ ಸೊಪ್ಪು ತಗೊಂಡೋಗಿ ಬಂದು ಮಾವಿನ ಸೊಪ್ಪು ತಗೊಂಡೋಗಿ ಬಂದು ಮೇಕೆಗೆ ಅಂತಾರೆ.
ಹಾ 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 ಬೇರೆ ಏನೂ ಮುಟ್ಟಲ್ಲ.
ಬೇರೆ ಏನು ಮುಟ್ಟಲ್ಲ ಸರ್. ಒಂದು ಈಗ ಸರ್ ಈಗ ಬೆಳಗ್ಗೆ ಒಂದು ಇನ್ನೂರು ಕಾಯಿ ಬಾಚಿ ಹಾಕಿದ್ದು ನಾನು.
ಹಾ ಹಾ
ಇದೆಲ್ಲ ಪೂರ್ತಿ ಎಲ್ಲ ಅಲ್ಲೇ ಬಿದ್ದಿರುತ್ತೆ, ಯಾರು ಒಂದು ಮುಟ್ಟಲ್ಲ, ಒಂದು ವಸ್ತು ಮುಟ್ಟಲ್ಲ. ನೋಡಿ ಎಷ್ಟೊಂದು ಇದೆಯಲ್ಲ, ಯಾರು ಮುಟ್ಟಿದಾರಾ? ಹಬ್ಬದ ಸಮೇತ ಯಾರು ಬೇಕಾದ್ರೂ ಕುಕ್ಕೊಂಡು ಹೋಗ್ತಾರೆ ಸರ್.
ಅಲ್ವಾ? ಹಾ ಹಾ
ನೂರೈವತ್ತು ರೂಪಾಯಿ ಮೊನ್ನೆ ಅರಸಿಗೆರಲ್ಲಿ ಕೇಳಿದ್ ನಾನು. ಸಿ ಬಿ ಸಿ ಬಿ ಹಣ್ಣು ನೂರೈವತ್ತು ರೂಪಾಯಿ, ಮೋಸಂಬಿ ನೂರೈವತ್ತು ರೂಪಾಯಿ, ಆಪಲ್ ನೂರೈವತ್ತು, ಆಪಲ್ ಗಿಡನೂ ಇದೆ ಸರ್.
ಹ್ಮ್ ಹ್ಮ್
ಆಮೇಲೆ ಇದು ಏನು ಹೇಳ್ತಾರೆ ಸರ್ ಅದು ಮರ್ಸೇಬು, ಮರ್ಸೇಬು ಇದೆ, ಬಟರ್ ಫ್ರೂಟ್ ಇದೆ, ಒಂದು ಹತ್ತರದ ಮಾಯಿ ಮರ ಇದೆ ಸರ್.
ಮರ್ಸೇಬು. ಹ್ಮ್ ಹ್ಮ್
ಲಂಗಡೆ ದೋಸೆ, ಸಕ್ಕರೆ ಗುಚ್ಚಿ, ಬಾದಾಮಿ, ಗಿಣಿಮಾವು ಎಲ್ಲ ಥರದ್ದಿದೆ. ಬಾಳೆ ಒಂದು ಐದು ಥರದ ಬಾಳೆ ಇದೆ ಸರ್.
ಹ್ಮ್ ಹ್ಮ್
ಅಂದರೆ ನಾನು ಮಾರಾಟ ಪರ್ಪಸ್ಸಿಗೆ ಹಾಕಿಲ್ಲ ಸರ್. ನಮ್ಮ ತೋಟದಲ್ಲಿ ಏನು ಇಲ್ಲ ಅಂತ ಅನ್ಬಾರ್ದು. ಈಗ ನಮ್ಮ ತೋಟದಲ್ಲಿ ಇಂಥದ್ದಿಲ್ಲ ಅನ್ನಂಗಿಲ್ಲ ಸರ್.
ಏನಿಲ್ಲ ಅಂತ ಅನ್ಬಾರ್ದು.
ಇದು ಮಾಡಿ ಐದು ಎರಡು ಎರಡು ಸಾವಿರದ ನೈನ್ ಸ ಒಂಬತ್ತು ಯಾವ ಕೊರೋನಾ ಬಂದೇವ ಸರ್, ಟೂ ತೌಸಂಡ್ ನೈನ್ಟೀನ್ ಅಲ್ವ ಸರ್?
ಹ್ಮ್
ನೈನ್ಟೀನಲ್ಲಿ ಆ ಮಗಳು ಡೆಲಿವರಿ ಟೈಮ್, ನಮ್ಮ ದೊಡ್ಡ ಮಗಳು, ಆಗ ಗೆಣಸು ತಂದು, ಆ ಗೆಣ್ ಗೆಣಸು ಇದು ಇದು ಗೆಣಸು ತಂದ್ರಲ್ಲ, ಕಟ್ ಮಾಡಿ ಒಂದು ಎರಡು ಬಾಟ್ಲಿಗೆ ಹಾಕಿದ್ರು ಸರ್.
ಗೆಣಸು, ಸಿಹಿ ಗೆಣಸು. ಹಾ
ಒಂದು ಇಪ್ಪತ್ತು ಇದೊಡ್ದಿತ್ತು. ಅದು ತಂದು ಸರ್ ನಾನು ನಾನು ನಾ ಎರಡು ವರ್ಷದಲ್ಲಿ ನಮ್ಮ ತೋಟಕ್ಕೆಲ್ಲ ಪೂರ್ತಿ ಗೆಣಸು ಮಲ್ಚಿಂಗ್ ಮಾಡಿ ಸರ್.
ಹಾ ಕಿವಿಲ್ ಹೊಡೆದಿತ್ತು. ಈ ಸಾವಯವನೇ ಮಾಡಬೇಕು ಅಂತ ಹೇಳ್ಬಿಟ್ಟು ನಿಮಗೆ ಒಂದು ಬಂದಿದ್ಯಾಕೆ?
ಹಾಂ ಹ್ಞೂ ನಂಗೆ ಬಂದಿದ್ದು ಯಾಕೆಂದ್ರೆ ಸರ್, ನಾನು ಬೀರೂರಲ್ಲಿ ಡ್ಯೂಟಿ ಮಾಡ್ಬೇಕಾರೆ
ಹ್ಮ್
ಓ ಒಂದು ನಾವು ರೈತರು ಬೆಳೆದ ಬಾಳೆಹಣ್ಣು ಅಂತ ಬೆಂಗಳೂರಿಗೆ ತಗೊಂಡು ಹೋಗ್ತಿದ್ದೆ. ಗೊನೆ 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 ಟೈಪೆ. ಹಾಂ, ಬಾಳೆ ಹಳ್ಳಿಯರು ಬೆಳೆದಿರೋದು ಒಳ್ಳೆ ಚೆನ್ನಾಗಿರುತ್ತೆ ಮನೆಗೆ ಮಕ್ಕಳಿಗೆಲ್ಲ.
ಗೊನೆಗಳನ್ನ ಹಾ ಮನೆಗೆ, ಹಾ
ಅವ್ರು ಏನು ಮಾಡಿದ್ರು ಅಂದ್ರೆ ಸರ್, ಒಂದ್ಸರಿ ಹೋದ ಸಂಜೆ ಟೈಮು ಈ ಪಂಪ್ ಬರುತ್ತಲ್ಲ, ಪಂಪ್ನಲ್ಲಿ ಸ್ಪ್ರೇ ಮಾಡ್ತಾನೆ ಸರ್ ಬಾಳೆಗೊನೆಯಲ್ಲೇ ಇಟ್ಬಿಟ್ಟು ರೂಮ್ ಒಳಗಡೆ.
ರೂಮ್ ಒಳಗಡೆ.
ಇದೇನೋ ಅಂದೆ ಸರ್, ಯಾರು ಹೇಳ್ಬೇಡಿ ಸರ್ ಅಂದ. ಅಲ್ಲ ಕಣಲು, ನಾವು ಆರ್ಗ್ಯಾನಿಕ್ ಅಂತ ಹೇಳ, ನಾವು ಇಲ್ಲಿಂದ ಬೆಂಗಳೂರಿಗೆ ತಗೊಂಡು ಹೋಗ್ತಿರೋ, ಇಂಥ ಕೆಲಸ ಮಾಡ್ಬೇಕು, ಇದೇ ಲಾಸ್ಟ್ ಅಂತ ಅದೇ ಬಿಟ್ಬಿಡ ಸರ್.
ಹಾ ಹಾ
ಅವತ್ತು ನನಗೆ ಮೈಂಡಿಗೆ ಬಂದಿದೆ ಸರ್, ಇಲ್ಲ ನಾವು ಯಾವುದೇ ಕಾರಣಕ್ಕೂ ನಾವು ಇದುವರೆಗೂ ತಿಂದಿದ್ದು ಸಾಕೈತೆ, ವಿಷಕಾರಿ ಪದಾರ್ಥಗಳು ನಾವು ಯಾವುದು ತಿನ್ನೋ, ಹಾಲು ಕುಡಿದ್ರು ವಿಷವೇ, ಹಣ್ಣು ತಿಂದ್ರು ವಿಷವೇ, ಆಹಾರ ತಿಂದ್ರು ವಿಷವೇ.
ನಾನೇ ಬೆಳಿಬೇಕು ಅಂತ. ಹಾ
ಅದಕ್ಕೋಸ್ಕರ ಏನು ಮಾಡಿದೆ, ನಮ್ಮಲ್ಲೇ ನಮಗೆ ಬೇಕಾದ ಎಷ್ಟೆಷ್ಟು ಬೇಕು ಅಷ್ಟು ಬೆಳ್ಕೊಳ್ಳೋಣ.
ಓಕೆ.
ಆ ಉದ್ದೇಶ ಏನಂದರೆ ನಾವು ನಮ್ಮ ಆರೋಗ್ಯ ಕಾಪಾಡ್ಕೊಳಕ್ಕೆ ನಮ್ಮದ್ರಲ್ಲಿ ಏನಾಗುತ್ತೆ ನಮ್ಮ ಕೈಲಿ ಆದಷ್ಟು. ಈಗ ಸರ್ ಏಳ್ನೂರು ರೂಪಾಯಿ ಕೂಲಿ ಒಂದು ಒಂದು ಮನುಷ್ಯನಿಗೆ ಏಳ್ನೂರು ರೂಪಾಯಿ ಅವ್ನು ಬಂದರೆ ಒಂಬತ್ತು ಗಂಟೆ ಬರ್ತಾನೆ, ಕಾಫಿ ಕುಡಿದ ತಕ್ಷಣ ಒಂದು ಆ ಕಡೆ ಈ ಕಡೆ ಅಡ್ಡಾಡ್ಕೊಂಬಿಟ್ಟು ತಿಂಡಿ ಟೈಮ್ ಆಗುತ್ತೆ, ಮತ್ತು ನಾಲ್ಕು ಗಂಟೆಗೆ ಹೊಟ್ಟೋಗ್ತಾನೆ.
ಒಬ್ನಿಗೆ, ಹೌದು. ಹ್ಮ್ ಹೌದು.
ಏಳ್ನೂರು ರೂಪಾಯಿ ಅವ್ರಿಗೆ ಬೇರೆ ವ್ಯವಸ್ಥೆ ಎಲ್ಲ ಮಾಡಬೇಕು, ಬಿಡಿ ಬೆಂಕಿ ಪಟ್ಟಣ ಕೊಡಬೇಕು.
ಹ್ಮ್ ಈಗ ನಿಮ್ಮಲ್ಲಿ ಬಾಳೆ ಇದೆ?
ಹ್ಞೂ, ಬಳೆ ಇದೆ ಸರ್, ಪಚ್ಚ ಬಳೆ ಇದೆ ಸರ್, ಪುಟ್ಟ ಬಳೆ ಇದೆ, ಮರಬಳೆ ಇದೆ, ಏಲಕ್ಕಿ ಇದು ರಸ ಮೈಸೂರು ರಸಬಾಳೆ ಅಂತಾರಲ್ಲ, ರಸಬಾಳೆ ಇದೆ.
ಓ, ಇಲ್ಲೇ ಇಲ್ಲೇ ಇದೆಯಲ್ಲ. ಹಾ ನಂಜನಗೂಡು ನಂಜನಗೂಡು ರಸಬಾಳೆ.
ಹ್ಞೂ, ನಂಜನಗೂಡು ರಸಬಾಳೆ ಇದೆ.
ಹಾ ಹಾ
ಎಲ್ಲ ನಮಗೆ ನಮಗೆ ಬೇಕಾದವು ನಾಲ್ಕು ನಾಲ್ಕು ಗುಣಿ, ಹತ್ತು ಹತ್ತು ಗುಣಿ, ಹಿಂಗೆ ಎಷ್ಟು ಒಂದು ಒಂದು ಐವತ್ತು ಗುಣಿ ಇದೆ ಬೇರೆ ಬೇರೆ ಥರದ್ದೆಲ್ಲ.
ಓಕೆ.
ಎಲ್ಲ ಥರದ್ದಿದೆ ಸರ್. ಇಂಥ ಒಂದು ಇಪ್ಪತ್ತೈದು ಮೂವತ್ತು ಪಪ್ಪಾಯ ಗಿಡ ಇದೆ. ಒಂದೇ ಒಂದು ನಾವು ಇವತ್ತು ಬಂದು ಮೂರು ದಿವಸ ಆಯಿತು, ಒಂದು ತಿನ್ನಿಲ್ಲ ನಾವು ಸರ್.
ಹ್ಮ್ ಹ್ಮ್ ಯಾಕೆ?
ಈಗ ಈಗ ಬರೀ ಕೆಲಸ ಮಾಡೋಕೆ ಪುರ್ಸೊತ್ತಾಗಲ್ವಲ್ಲ, ಅಲ್ಲಿ ದುಡ್ಡು ಕೊಡ್ತಾನೆ ತಿಂತೀವಿ.
ಓಹ್ ಹೌದು ಹೌದು, ಬೆಂಗಳೂರಿನಲ್ಲಿ.
ಈಗ ಅಲ್ಲಿ ಬಿಟ್ಟೆ ಬಿಡಿ ಸರ್, ನಾವು ಹಣ್ಣಂತೂ ನಾವು ತರೋದೇ ಇಲ್ಲ ಸರ್.
ಹಾ ಹಾ
ಈಗ ನಮ್ದ್ರಲ್ಲಿ ಏನು ಸಿಕ್ಕಿದ್ದೋ ಅವು ಮಾತ್ರ ಕುಯ್ದಿದ್ದೀನಿ. ನಮ್ಮ ಆರೋಗ್ಯ ಕಾಪಾಡಲಿಕ್ಕೆ ನಮ್ಗೆ ಏನು ಬೇಕು ಅದು ನಾವು ಸರಿಯಾಗಿ ಮಾಡ್ಕೋಬೇಕು.
ಹ್ಮ್ ಹ್ಮ್
ಈ ಭೂಮಿಯ ನಿರ್ವಹಣೆ ಮಾಡೋದು ಏನು ಗೊತ್ತಾ, ಜನಗಳು ಹೇಳ್ತಾರೆ ಅಯ್ಯೋ ಉಕ್ಕೆ ಓಡಿಸ್ತವ್ರೆ ಜಮೀನು ಮಾಡೋಕೆ ಆಗಲ್ಲ ಅಂತಾರೆ.
ಹ್ಮ್
ನಾನು ಎರಡು ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತೆಂಟು ಎರಡು ಸಾವಿರದ ಇಸ್ವಿಂದ ಒಂದೇ ಒಂದು ದಿವಸ ಒಂದು ಉಕ್ಕೆ ಓಡಿಸಿಲ್ಲ, ಒಂದು ಗೊಬ್ಬರ ಹಾಕಿಲ್ಲ. ನೀರು ಬಿಡೋದು ಅಂದ್ಬಿಟ್ರೆ ನೀರು ಸರಿಯಾಗಿ ಬಿಡ್ತಾ ಇಲ್ಲ ಸರ್, ಇರಲ್ಲ ಇರಲ್ವಲ್ಲ ಮೋಟ್ರ್ ಆಫ್ ಆಗ್ ನೀರಿನ ಸಮಸ್ಯೆ ಇದೆ ಸರ್.
ಓಕೆ. ಓ, ನೀರು ನೀರಿನ ಸಮಸ್ಯೆ ಇದೆ ನಿಮಗೆ?
ನೀರು ನೀರಿನ ಸಮಸ್ಯೆ ಇಲ್ದಿದ್ರೆ ಇಷ್ಟೊತ್ತು ಇವೆಲ್ಲ ಇನ್ನೂ ಇನ್ನೂ ಎರಡು ಅಡಿ ಮೂರು ಮೂರು ಅಡಿ ಮೇಲಕ್ಕೆ ಹೋಗೋದು.
ನೀರಿನ ಸಮಸ್ಯೆ ಇದೆ. ಇದೆಲ್ಲ ಹಸಿರು ಕಾಣ್ತಿರೋಂಥದ್ದು ಈಗ ಮಳೆ ಪ್ರಭಾವ.
ಇಲ್ಲ ಇಲ್ಲ ನೀರೇ. ನಾನು ಹೆಂಗೆ ಗೊತ್ತಾ ಸರ್, ಇದು ಸ್ಪ್ರಿಂಕ್ಲರ್ ಮಾಡಿದೀನಿ, ಡ್ರಿಪ್ ಮಾಡಿನಿ, ಮತ್ತು ಇಸ್ರೇಲ್ ಟೈಪ್ ಮಾಡೋಕ್ಕಂತ ಎಲ್ಲ ಮೆಟೀರಿಯಲ್ ತಂದಿಕ್ಕಿನಿ.
ಹಾ
ಅದೇ ನಮ್ಮ ಫ್ಯಾಮಿಲಿಗೆ ಒಂದು ಮೂರು ತಿಂಗಳಿಂದ ಹುಷಾರು ತಪ್ಪಿದ್ರು, ಹಂಗಾಗಿ ಕೊಲಂಬಿಯಾದಲ್ಲಿ ಟ್ರೀಟ್ಮೆಂಟ್ಗೆ ಅಂತ ಕಳ್ಕೊಂಡು ಇದ್ದೆ.
ಹಾ ಹ್ಮ್ ಹ್ಮ್
ಹಂಗಾಗಿ ಅದೇನು ಮಾಡಿಲ್ಲ, ನಾನೇ ಸ್ವಂತ ಮಾಡೋಕ್ಕೆ ಅಂತ. ಅದು ಅಲ್ಲೊಂದು ಕೃಷಿ ಹೊಂಡ ಇದೆ ಸರ್, ಎರಡು. ಇಲ್ಲೊಂದು ಪಕ್ಕದಲ್ಲಿ ಒಂದು ಕೃಷಿ ಹೊಂಡ ಇದೆ, ಅಲ್ಲೊಂದು ಕೃಷಿ ಹೊಂಡ ಇದೆ.
ಹ್ಮ್ ಹ್ಮ್ ಸೊ ನೀವು ಒಂಥರ ಈ ವಾರಾಂತ್ಯದ ರೈತ, ಬೆಂಗಳೂರಿಂದ ಇಲ್ಲಿಗೆ ಬಂದು ಎಲ್ಲದನ್ನು ಮಾಡಿ ಮತ್ತೆ ರಿಟರ್ನು ಬೆಂಗಳೂರಿಗೆ.
ಹಾಂ ಹ್ಞೂ ಮತ್ತೆ ಮತ್ತೆ ಈಗ ಬರ್ತೀನಿ, ಒಂದು ಹದಿನೈದು ದಿವ್ಸಕ್ಕೆ ಬರ್ತೀನಿ, ಹದಿನೈದು ದಿವಸ ವಾರಕ್ಕೆ ಒಂದು ದಿವಸ ಒಂದು ದಿವಸ ಎರಡು ದಿವಸ ಇರ್ತೀನಿ.
ಹಾ,
ಅದ್ರೊಳಗಡೆ ಏನೇನು ಕೆಲಸ ಐತೆ ಮಾಡ್ಕೊಂಡು ವಾಪಸ್ ಹೊರ್ಟೋಗ್ತೀನಿ. ನಾನೇ ಯಾರನ್ನ ಆಳು ಕರ್ಕೊಳಲ್ಲ ಸರ್, ಕರ್ಕೊಳಲ್ಲ.
ಯಾರು ಆಳನ್ನ ಕರ್ಕೊಳ್ಳಲ್ಲ.
ಕರ್ಕೊಂಡ್ರೆ ಏನು ಗೊತ್ತಾ, ಅವ್ರಿಗೆ ಅವನಿಗೆ ನಾನು ಹಾಳಾಗಿರ್ಬೇಕು.
ಹ್ಮ್
ನಾವು ಹಾಳಾಗೋದಕ್ಕಿಂತ ಆಳು ಕರ್ಕೊಂಡದಿಂದ ನಾವೇ ಹಾಳಾಗ. ಈಗ ಸರ್ ಒಂದು ಹತ್ತು ದಿವಸ ಮಾಡದ ಒಂದು ತಿಂಗಳು ಮಾಡ್ಕೊಂಡು ಬಿಡಿ ಸರ್ ಕೆಲಸ.
ಹೌದು.
ದಿವಸ ಒಂದೊಂದು ಗಂಟೆ ಮಾಡ್ಕೊಂಡು ನಮ್ಮ ಕೈಲಿ ಆಗಲ್ಲ. ನನಗೆ ಅರವತ್ತೊಂಬತ್ತು ವರ್ಷ ಈಗ, ನನ್ನ ಕೈಲಿ ಆದಷ್ಟು ಮಾಡ್ಕೊಂಡು ನೀವು ಬೆಳಗ್ಗೆ ಒಂದು ಇನ್ನೂರು ಕಾಯಿ ಬಾಚಿ ಹಾಕಿದ್ದು ನಾನು, ಅವ್ರಿಗೆ ಇನ್ನೂರು ರೂಪಾಯಿ ಕೊಡ್ಬೇಕಾಯ್ತು ಈಗ ಅವರಿಗೆ.
ಹ್ಮ್ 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 ಅದೇ ಯಾರಿಗೂ ನಾವೇನ್ ಲೆಕ್ಕ ಕೊಡಕ್ಕಿಲ್ಲ, ನಮ್ ಕೆಲಸ ನಾವು ಮಾಡ್ತೀವಿ
ನಮ್ಮ ಇಷ್ಟ, ನಮ್ಮ ಕೆಲಸ, ನಮ್ಮ ತೋಟ, ನಮ್ಮ ಕೆಲಸ.
ಅಲ್ವಾ?
ಹ್ಞೂ ಈಗ ಹೆಂಗಿದೆ ಅಂದ್ರೆ ಇದು ಕರಿಬೇವಿನ ಸೊಪ್ಪು, ಕರಿಬೇವಿನ ಗಿಡನೂ ಒಂದು ಇಪ್ಪತ್ತೈದು ಮೂವತ್ತು ದಿವಸ, ಅದನ್ನು ಸಹಿತ ನಾವು ಯಾರಿಗೆ ಕೊಡಲ್ಲ ಸರ್, ಅದು ಕಟ್ ಮಾಡಿ ಹಾಕ್ತೇನೆ ಹಂಗೆ.
ಹ್ಮ್ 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 ಈಗ ನಾನು ಕೇಳುವಂಥದ್ದೇನು ಅಂದ್ರೆ, ನಿಮ್ಮಲ್ಲಿ ಪ್ರಾಡಕ್ಟ್ಗಳು ಏನೇನ್ ಬರ್ತಾ ಇದೆ ಮಾರುಕಟ್ಟೆಗಂತ, ಏನೇನ್ ಕೊಡ್ತಾ ಇದ್ದೀರಾ?
ಹೇಳಿ. ಮಾರ್ಕೆಟಿಗೆ ತೆಂಗಿನಕಾಯಿ, ಅಡಿಕೆ ಸರ್. ಅದು ಅಡಿಕೆ ಒಂದು ಸ್ವಲ್ಪ ಇದೆ, ಬ ಇದು ಏಲಕ್ಕಿನ್ನೂ ನಾನು ಮಾರ್ಕೆಟಿಗೆ ಬಿಟ್ಟಿಲ್ಲ ಸರ್.
ಹಾ, ಏಲಕ್ಕಿ ಯಾವುದು ಇದು ತಳಿ ಇರೋದು ನಿಮ್ಮಲ್ಲಿ?
ಒಂದು ವರ್ಷ ಚಳಿ ಇಲ್ಲ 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 ಸರ್, ಹೇಳ್ತೀರಿ.
ಎಸ್ ಕೆ ಪಿನ?
ನೆಲ್ಲೇಡಿ ನೆಲ್ಲೆ ನೆಲ್ಲೇಡಿ ನೆಲ್ಲೇಡಿ ಅಂತಲೇ ನೆಲ್ಲೇಣಿ ಹಾಂ ಒಂದು ಇನ್ನೂರು ಗಿಡ ಇದೆ ಸರ್.
ನೆಲ್ಯಾಣಿ, ನೆಲ್ಯಾಣಿ ಗೋಲ್ಡ್, ನೆಲ್ಯಾಣಿ ಗೋಲ್ಡ್. ಹಾ ಹ್ಮ್ ಹ್ಮ್
ಇದು ಎರಡು ವರ್ಷ ಆಯ್ತು ಹಾಕಿ. ಹೋದ ವರ್ಷ ಅದೇ ನನ್ನ ನನಗೆ ಹೆಲ್ತ್ ಸರಿ ಇಲ್ಲ ಸರ್.
ಹ್ಮ್
ನೋಡಿ ಈ ಥರ ಇದು ಒಂದು ಒಂದು ಇನ್ನೂರೈವತ್ತು ಮುನ್ನೂರು ಮರಿ ಮೊಟ್ಟೆ ಇಡುತ್ತೆ ಸರ್. ಇದು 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 ಬಸವನಹುಳ ಅಂದಲ್ಲ, ಹ್ಞೂ ಒಂದು ಇನ್ನೂರೈವತ್ತು ಮುನ್ನೂರು ಮೊಟ್ಟೆ ಇಡುತ್ತೆ.
ಏನು ಬಸವನಹುಳ? ಹಾ ಹಾ ಹಾ
ಅದು ಒಂದು ಒಂದು ಸಾರಿ ಮೊಟ್ಟೆ ಹಾಕಿದ್ರೆ ಇನ್ನೂರೈವತ್ತು ಮರಿ ಆಗುತ್ತೆ, ತೋಟನೆಲ್ಲ ಅದೇ ಆಗುತ್ತೆ.
ಹ್ಮ್ ಸೊ ಅದು ಹೆಂಗ್ ಕಂಟ್ರೋಲ್ ಮಾಡಿದ್ರಿ ಈಗ?
ಈಗ ಅದೇ ಸರ್, ಈಗ ಸ್ವಾಗಿನೆಲ್ಲ ಏನು ಮಾಡಿದೆ ಸರ್ ನಾನು ನೋಡಿ, ಈಗ ಹಿಂಗೆ ಸ್ಟಾಕ್ ಈ ಬುಷ್ ಕಟ್ ಹೊಡಿಸಿದ್ಮೇಲೆ ಸ್ವಾಗಿನ ಅಂತ ಸ್ಟಾಕ್ ಮಾಡಿಸ್ಬಿಡ್ತು.
ಹ್ಮ್
ನಾನು ಸ್ವಾಗಿ ಇದುವರೆಗೆ ಒಂದೇ ಒಂದು ದಿವಸ ಹಿಂಗೆ ಬಿದ್ದರೆ ಹಿಂಗೆ ಇರುತ್ತೆ ಸರ್, ನಾನು ತೀಯಲ್ಲ.
ಹಾ
ಸೊ ಹಾಗೆಲ್ಲ ಸ್ಟಾಕ್ ಮಾಡಿದೆ ಈಗ ಕಮ್ಮಿ ಆಗಿ ಸರ್.
ಸೊ
ಇಲ್ಲ ಅಂದರೆ ತೆಂಗಿನ ಮರದಲ್ಲೆಲ್ಲ ತಿಗೊಂಡ್ರು ಸರ್, ಅಂಟ್ಕೊಂಡ್ರೆ ತೆಂಗಿನ ಮರದಲ್ಲಿ ಅಂಟ್ಕೊಂಡಿರುತ್ತೆ.
ಹಾ ಸರಿ.
ಈಗ ಅದರಿಂದ ಏನಂದರೆ ಯಾವ ವಸ್ತು ನೋಡಿ ಇದನ್ನು ತಿಂತವೆ, ಏಲಕ್ಕಿ ತಿಂತವೆ, ಎಲೆ ತಿಂತವೆ, ಬಾಳೆ ಗಿಡ ತಿಂತವೆ, ಏನು ಪ್ರತಿಯೊಂದು ಅಡಿಕೆ ಅಡಿಕೆ ಸೊಪ್ಪು ತಿಂತ ಏನು ಏನು ಬಿಡಲ್ಲ ಅದು, ಇಂಥದ್ದು ಅಂತ ಬಿಡಲ್ಲ.
ಹಾ ಹಾ ಹ್ಮ್ ಹ್ಮ್
ಅದರಲ್ಲೂ ಕೊಳ್ತಿರೋ ಪದಾರ್ಥ ಅಂದ್ರೆ ಅದಕ್ಕೆ ಭಾರಿ ಪ್ರಿಯ.
ಹಂಗಂತೀರಾ?
ಹ್ಞೂ ಬೇಗ ಅವ್ರು ಹೇಳ್ತಾರೆ ತೋಟಗಾರಿಕೆ ಇಲಾಖೆ ಹೋದ್ರೆ ಅಯ್ಯೋ ಹಣ್ಣು ಹಂಪಲೆಲ್ಲ ಕೊಳ್ತದ್ದೆಲ್ಲ ತಂದ ತಗೊಂಬರ್ರಿ, ತಂದ್ಬಿಟ್ಟು ಒಂತ ಗುಡಾಕ್ರಿ ಎಲ್ಲ ಕಲೆಕ್ಟ್ ಮಾಡಿ.
ಹಾ ಹ್ಮ್
ನಾನು ಒಂದು ಎರಡು ವರ್ಷ ಮಾಡಿ ಸರ್, ಒಂದೊಂದು ಬ
ಹ್ಮ್ ಎಲ್ಲದನ್ನು ಅಲ್ಲಿ ಕರಿ ಅಂತದ್ದು
ಅಲ್ಲಿ ಬಂದು ಬರ್ತಾ ಚೀಲಕ್ಕೆ ತುಂಬ್ಕೊಂಡು ತುಂಬ್ಕೊಂಡು ಬೇರೆ ಊರಿಗೆಲ್ಲ ಬಿಟ್ಟು ಬಂದೆ.
ಬೇರೆ ಊರಿಗೆ ಬಿಟ್ಟು ಬಂದ್ರಾ?
ಹ್ಞೂ ಬಿಟ್ಟು ಬಂದ್ಬಿಟ್ಟೆ ಸರ್ ಬೇರೆ ಕಡೆಗೆ.
ಹಾ
ಆದ್ರೂ ಕಂಟ್ರೋಲ್ ಈಗ ಅದೆಲ್ಲ ಇದು ಮಾಡಿಸಿದ ಮೇಲೆ ಸ್ವಲ್ಪ ಕಂಟ್ರೋಲ್ ಆಯ್ತು ಸರ್.
ಓಕೆ. ಏಲಕ್ಕಿ ಎಷ್ಟು ಟೈಮಿನ, ಒಂದು ವರ್ಷ ಅಂತ ಹೇಳಿದ್ರಲ್ಲ?
ಸರ್ ಇದು ಒಂದು ನೋಡಿ ಸರ್, ಒಂದು ವರ್ಷ ಇದೆ ಇದು. ಹೋದ ವರ್ಷ ನಾನು ಅದೇ ನನ್ನ ಹೆಲ್ತ್ ಸರಿಯಿಲ್ಲದ ಹಾಸ್ಪಿಟ್ಲಿಗೆ ಇದ್ದೆ ಅಂತ ಹೇಳಿದ್ರಲ್ಲ ಸರ್, ಆಗ ಸ್ವಲ್ಪ ನೀರಿನ ಸಮಸ್ಯೆ ಇತ್ತಲ್ಲ, ಮೋಟ್ರ್ ಗೀಟ್ರ್ ಎಲ್ಲ ಇದು ನೋಡ್ಕೊಳಕ್ಕಾಗಿಲ್ಲ.
ಹಾ ಹ್ಮ್ ಆದ್ರೂ ಚೆನ್ನಾಗಿ ಬಂದಿದ್ದಾವೆ.
ಇಲ್ಲ ಸರ್, ಹಿಂಗಲ್ಲ ಹಿಂಗಲ್ಲ ಸರ್, ಇದು ಅಲ್ಲಿ ತೋರಿಸ್ತೀನಿ ಬನ್ನಿ ಸರ್ ಬೇರೆ ಕಡೆ ಗಿಡಗಳಲ್ಲಿ.
ಹ್ಮ್
ಇದು ನಿವಾ ನಿರ್ವಹಣೆ ಸ್ವಲ್ಪ ಕಮ್ಮಿ ಆದ ಗಂಜಲ ಹೊಡಿಬೇಕಿತ್ತು, ಮೆಡಿಸಿನ್ ಮಾಡ್ಬೇಕಿತ್ತಲ್ಲ, ಮೆಡಿಸಿನ್ ಮಾಡ್ಲಿಕ್ಕೆ ಆಗಲಿಲ್ಲ.
ಹಾ ಹಾ
ಈ ಮೂರು ತಿಂಗಳ ಮೆಡಿಸಿನ್ ಮಾಡ್ಬೇಕಾಯ್ತು, ಇಲ್ಲ ಅಂದ್ರೆ ಇದ್ರಾಗೆಲ್ಲ ಫುಲ್ ಫಸಲು ಬರುತ್ತೆ ಸರ್.
ಈಗ ಇಲ್ಲಿ ಮುಚ್ಚಿಗೆಯಲ್ಲಿ ನಾನು ಸೀಗೆಣಸು ನೋಡಿದೆ, ಒಂದೆಲಗದ್ದು ಕಂಡೆ.
ಹ್ಞೂ ಹೇಳಿ ಸರ್. ಹ್ಞೂ
ನಾನು ನಿಮಗೆ ಕೇಳ್ತಾ ಇರುವಂಥದ್ದು ಆ ಗೊಬ್ಬರವಾಗಿ, ಈಗ ನೀವು ಸಾವಯವ ಮಾಡ್ತಾ ಇದ್ರು ಕೂಡ ಈಗ ನಿಮ್ಮಲ್ಲಿ ದನಗಳಿಲ್ಲ, ಆ ಗೊಬ್ಬರವಾಗಿ ನೀವೇನು ಕೊಡ್ತಾ ಇದ್ದೀರಾ?
ಹ್ಞೂ ಇಲ್ಲ ಗೊಬ್ಬರ ಏನು ಇದೇ ಗೊಬ್ಬರ ಸರ್, ಇದೇ ಗೊಬ್ಬರ.
ಇದೇ ಗೊಬ್ಬರ ಅಂದ್ರೆ ಯಾವ ರೀತಿ?
ನೀವು ಯಾವ ರೀತಿ ಅಂದರೆ ಇದು ಈ ಎಲೆ ಇದೆ ಸರ್, ಒಂದು ಒಂದು ಈಗ ಎಷ್ಟು ನಾಲ್ಕು ವರ್ಷ ಆಯ್ತು ಇದು ಹಾಕಿ, ಮಲ್ಚಿಂಗ್ ಮಾಡಿ ನಾಲ್ಕು ವರ್ಷ ಆಯ್ತು ಸರ್.
ಹಾ ಹ್ಮ್
ಇದು ನಾಲ್ಕೈದು ವರ್ಷ ಆಯಿತು.
ಅಂದ್ರೆ ಇದು ಬೆಳೆಯಕ್ಕೆ ಸ್ಟಾರ್ಟ್ ಮಾಡಿ
ಇದು ಅದೇ ಹೇಳಿದ್ನಲ್ಲ, ಒಂದು ಎರಡು ಎರಡು ಗೆಣಸು ತಂದು ಹಾಕಿದ್ದು ಇದು ತೋಟಗೆಲ್ಲ ಮಾಡಿ ಸರ್.
ಒಂದ್ ಇದರಿಂದ ಬಂತು. ಹೌದು, ಆಯ್ತು.
ಈಗ ಇದು ಇದೇ ಎಲೆ ಉದ್ರಿ ಇದೇ ಗೊಬ್ಬರ ಹಾಕಿ ಸರ್.
ಹ್ಞೂ ಸರಿ.
ನೋಡಿ ಬನ್ನಿ ಸರ್, ನೋಡಿ ಇದೆಲ್ಲ ಗೊಬ್ಬರ ಉದುರಿರೋದು ಇದು ಎಲೆ ಬುಷ್ಕಟ್ ಹೊಡೆದ್ರಲ್ಲ, ಇದು
ಹ್ಮ್ ಹ್ಮ್ ಗೊತ್ತಾಯ್ತು ಗೊತ್ತಾಯ್ತು
ಇದೇ ಗೊಬ್ಬರ.
ಗೊತ್ತಾಯ್ತು.
ಈಗ ನಾವು ಬೇರೆ ಯಾವ ಗೊಬ್ಬರ ಇದು ಎಲ್ಲ ಈ ಥರ ಗಿಡಗಳೆಲ್ಲ ಹಾಕಿವಿ ಸರ್ ನಾವು.
ಹಾ
ಇದಕ್ಕೆ ಏನು ಹೇಳ್ತಾರೆ ಗೊತ್ತಲ್ಲ, ಹೂ ಬಿಡುತ್ತೆ ಎಲ್ಲ ಕಲರು, ಸೂರ್ಯಕಾಂತಿ ಟೈಪ್ ಹೂ ಬಿಡುತ್ತೆ.
ಹಾ
ಇವನ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಇದೇ ಗೊಬ್ಬರ ಸರ್. ಆ ಬಾಳೆ ಗಿಡ ಎಲ್ಲ ಇದ್ದದೆಲ್ಲ ತಂದು ಹಾಕ್ತೀವಿ.
ಹ್ಮ್
ತೆಂಗಿನ ಸೊಸಿ, ಅಡಿಕೆ ಇದು ಬಿದ್ದಿರೋದು, ಇದು ಸು ಕಾಯಿ ಕೊಬ್ಬರಿ ಮೊಟ್ಟೆ ಇದೆಯಲ್ಲ ಅದು, ಅದು ಯಾವನೋ ಒಂದು ಸೇಲ್ ಮಾಡಲ್ಲ.
ಅಲ್ಲ, ನಾನೇನು ಕೇಳ್ತಾ ಇದ್ದೀನಿ ಅಂದ್ರೆ ವೇಣುಗೋಪಾಲ್ ಸರ್, ಈಗ ಇದು ನಿಮಗೆ ಸಾರಜನಕಕ್ಕೆ ಅಂತ ಕೆಲವು ಸಸ್ಯಗಳನ್ನ ಬೆಳೀತಾರೆ, ಸಾರಜನ ಫಿಕ್ಸೇಷನ್ ಆಗಲಿ, ನೈಟ್ರೋಜನ್ ಫಿಕ್ಸೇಷನ್ ಆಗಲಿ ಅಂತ.
ಹ್ಞೂ ಹೌದು. ಹ್ಞೂ ಹೌದು
ಈ ನಿಮ್ಮ ಇದೇನಿದೆ ಇದು ಮುಚ್ಚಿಗೆ ಆಗಿ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ, ಅಂದ್ರೆ ನಿಮ್ಮ ತೇವಾಂಶನ ಕಾಪಿಡುತ್ತೆ.
ಹೌದು ಹೌದು.
ಆದ್ರೆ ಇದರಿಂದ ಗೊಬ್ಬರವಾಗಿ ಏನ್ ಸಿಗುತ್ತೆ ಗಿಡಕ್ಕೆ?
ಇದರಲ್ಲಿ ಏಕದಳ ದ್ವಿದಳ ಅಂತ ಇದೆ ಸರ್. ಈ ಇದು ಹುಟ್ಟುತ್ತಲ್ಲ ಹುಲ್ಲು, ಅದರಲ್ಲಿ ಏಕದಳ ದ್ವಿದಳ ಇದೆ.
ಹಾ ಹಾ
ಅದು ಒಣಗಿ ಉದುರಿ ಅದೇ ಗೊಬ್ಬರ ಕರಗಿ ಗೊಬ್ಬರ ಆಗುತ್ತೆ.
ಹಾ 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 ಹಾ
ಇದೇ ಗೊಬ್ಬರ ನೀನು ನಂಬಿ ನಂಬೇರಿ ನೋಡಿ. ಇದು ಇದು ಎರಡೇ ವರ್ಷ ಆಗಿರೋ ನಾವು ಬೀಜ ತಂದು ನೆಟ್ಟು ಹಾಕಿರೋದು ಎರಡು ವರ್ಷ ಆಯ್ತು. ಇನ್ನೇ ಹ್ಞೂ
ನಾನು ಅದೇ ಆಶ್ಚರ್ಯದಲ್ಲಿ ಕೇಳ್ತಾ ಇದ್ದೀನಿ, ನಿಮ್ಮ ಗಿಡಗಳು ಇಲ್ಲಿ ಆರೋಗ್ಯವಂತವಾಗಿ ಕಾಣ್ತಾ ಇದಾವೆ, ನಾನು ಅದಕ್ಕೆ ಗೊಬ್ಬರ ಏನಾರು ಕೊಡ್ತಾ ಇದ್ದೀರಾ ಏನು ಅಂತ.
ಹ್ಞೂ ಇಲ್ಲ, ಯಾವ ನಾನು ಹೇಳಲ್ಲ ನಮ್ಮ ಹಾಂ ಹಿಂದೆ ಇಲ್ಲ ಅದು.
ಹಿಂದೆ ಏನಾರು ಕೊಟ್ಟಿದ್ರಾ?
ಈಗ ಇದು ಇದು ಹಾಕಿದ ಮೇಲೆ ಕೊರೆ ಮಂದೆಗಿಂತ ಏನು ನಿಲ್ಲಿಸಿಲ್ಲ. ಇದಕ್ಕಿಂತ ಮೊದಲು ಮಂದೆ ಟೂ ತೌಸಂಡ್ ನೈನ್ಟೀನಲ್ಲಿ
ಹಾ ಹಾ
ಕೊರೋನಾ ಬಂತಲ್ಲ, ಆಗ ಎರಡು ತಿಂಗಳು ಮಂದೆ ನಿಂತಿದ್ದು ಬಿಟ್ಟರೆ ಕುರಿ ಕುರಿಗಳು ಅದೇ ಇದ್ರ ಕಡೆಯಿಂದ ಬರ್ತಾರೆ, ಆಂಧ್ರ ಕಡೆಯಿಂದ ಬರ್ತಾರೆ ನೋಡಿ.
ಮಂದೆ ಅಂತ ಹೇಳಿದ್ರೆ ಕುರಿ ಮಂದೆ. ಹಾ ಹಾ ಕುರಿಗಾಯರು ಕರ್ಕೊಂಬತ್ತಾರಲ್ಲ,
ಅವತ್ತು ಅದರಲ್ಲಿ ಎರಡು ತಿಂಗಳು ಕಂಪಲ್ಸರಿ ನಿಂತಿತ್ತು. ಅಷ್ಟು ಬಿಟ್ಟರೆ ನಾವು ಒಂದು ಒಂದು ಸಾವಿರನ ಎರಡು ಸಾವಿರನ ಇತ್ತು ಫುಲ್ಲು.
ಇಲ್ಲೇ ನಿಮ್ ತೋಟದಲ್ಲಿ ನಿಂತಿತ್ತು. ಎಷ್ಟು ಕುರಿಗಳು? ಓಕೆ. ಕರೋನಾ ಟೈಮಲ್ಲಿ ಅವ್ರಿಗೆ ಎಲ್ಲಿಗೂ ಹೋಗಕ್ಕಾಗದೆ ಇಲ್ಲೇ
ಎಲ್ಲೂ ಇಲ್ಲ, ಇಲ್ಲೇ ಅವರೇ ಏನು ಬೇಕು ತಿಂದ್ಕೊಂಡು ಅವರೇ ತಿಂದ್ಕೊಂಡು ಅವತ್ತೆ ಒಂದು ದಿವ್ಸಕ್ಕೆ ಸಾವಿರ ರೂಪಾಯಿನಂಗೆ ಕೊಟ್ಟಿದ್ದು ಅವ್ರಿಗೆ.
ಏನು
ಅವ್ರಿಗೆ ಒಂದು ಒಂದು ಮಂದೆ ಒಂದು ದಿವಸ ನಿಲ್ಲಕ್ಕೆ ಕುರಿ ಅಷ್ಟು ಕುರಿಗೆ ಒಂದು ಸಾವಿರ ರೂಪಾಯಿ.
ನೀವು ಕೊಡ್ತಾ ಇದ್ರಿ?
ಹ್ಞೂ, ಊಟ ರಾಗಿ ಇನ್ನು ಕಾಯಿ ಪಾಯಿ ಅವ್ರು ತಿಂದ್ಕೊಂಡು ಬಿಡಿ.
ಹಾ,
ನಾವು ಇಲ್ಲಿಂದ ಇಲ್ಲ ಇಲ್ಲ ಬರಂಗಿಲ್ವಲ್ಲ ಸರ್, ನಾವು ತಾಲೂಕು ಬಿಟ್ಟು ತಾಲೂಕು ಬರಂಗಿಲ್ವಲ್ಲ ಸರ್.
ನೀವು ಇಲ್ಲೇ ಇದ್ರಿ ಆಗ? ನೀವು ಬೆಂಗಳೂರಲ್ಲಿ ಇದ್ರಿ? ಓ ಹಂಗೆ.
ಹಾಂ, ಬೆಂಗಳೂರಲ್ಲೇ ಇದ್ದು ಇಲ್ಲಿ ನಮ್ಗೆ ಈಗ ನಿಮ್ಮಂಥ ಯಾರೋ ಒಬ್ರು ಸ್ನೇಹಿತರು ಸಿಕ್ಕಿ, ಸರ್ ಹಿಂಗೆ ಕುರಿ ಮಂದೆ ನೋಡಿ ಯಾರು ಆಕ್ಷಂತೆ ಇಲ್ಲ ಅಂದ್ರೆ ನಮ್ಮ ಹಾಕ್ಸಪ್ಪ ಅಂದೆ.
ಓ ಅಂದ್ರೆ ನೀವು ಬೆಂಗಳೂರಲ್ಲೇ ಇದ್ರಿ, ನಿಮ್ಮ ಈ ನಿಮ್ಮ ಈ ಜಾಗದಲ್ಲಿ. ಹಾ ಹಾ ಹಾ
ನಾವು ಬರೋವರೆಗೆ ಅವರೇ ರಾಗಿ ಕೊಟ್ಟಿದ್ರು, ಅವ್ರಿಗೆ ನಾನು ನಮ್ಮ ಮನೇಲಿ ಇದ್ದು ರಾಗಿ ಕೊಟ್ಟು ಕಳಿಸಿದೆ. ಇನ್ನು ದುಡ್ಡು ಆನ್ಲೈನಲ್ಲಿ ಹಾಕ್ಬಿಡು ಅವ್ರಿಗೆ, ಅವ್ರಿಗೆ ಕೊಡೋರು.
ಸೊ ಅಂದ್ರೆ ಆ ಕುರಿ ಮಂದೆ ಕರೋನಾ ಟೈಮಲ್ಲಿ ಇಲ್ಲಿ ಇತ್ತು, ಅದ್ರ ಗೊಬ್ಬರ ಎಲ್ಲ ಈ ಜಾಗದಲ್ಲಿ ಇತ್ತು ಅನ್ನೋದು ಒಂದು, ಅದು ನಿಮಗೆ ಪೋಷಕಾಂಶವಾಗಿ ವರ್ಕ್ ಆಗಿದೆ.
ಹ್ಞೂ ಹೌದು, ಹ್ಞೂ ಹೌದು, ಹ್ಞೂ.
ಹಾ ಹಾ
ಈ ಈ ನಮ್ಮ ತೋಟದಲ್ಲಿ ಏನು ಬೆಳೆದಿದೆ ಸರ್, ಹುಲ್ಲು ಕಸ ಕಡ್ಡಿ ಗೊಬ್ಬರ ಏನಿದೆ ಅದೇ ಗೊಬ್ಬರ ಆಗುತ್ತೆ.
ಹಾ
ಇನ್ನು ಈ ಎಲೆ ಇದೆಲ್ಲ ಹಳಸಿ ಮರ, ಮಾವಿನ ಮರ, ಏನಾರ ಇವು ಹಣ್ಣಿನ ಗಿಡಗಳಿದಾರೆ ಸರ್, ಇದ್ರ ಎಲೆನೂ ಎಲ್ಲ ಉದುರುತ್ತೆ.
ಹ್ಮ್ ಹ್ಮ್
ಇದೇ ಗೊ
ಈ ತೆಂಗಿನ ಮರಗಳೆಲ್ಲ ಎಷ್ಟು ವರ್ಷದ್ದು ಮರಗಳು?
ಸರ್ ಇದು ಎರಡು ಸಾವಿರದ ಒಂಬೈನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲಿ ಹಾಕಿದ ಗಿಡ ಸರ್ ಇವು.
ಓ, ನೀವು ನೀವೇ ಹಾಕಿರುವಂಥದ್ದು?
ನಾನೇ ಹಾಕಿದ್ದು. ಹ್ಞೂ, ನಾನ್ನೂರ ಎಪ್ಪತ್ತು ಗಿಡ ಹಾಕಿದ್ದು ನನ್ನ ನಾನು ಸ್ವಂತ. ಅಲ್ಲಿ ಇಲ್ಲಿ ಇಲ್ಲಿ ಇನ್ನೂರು, ಅಲ್ಲಿ ಇನ್ನೂರು ಚಿಲ್ಲರೆ.
ಹಾ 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 ಇಲ್ಲಿ ನೋಡ್ಬೋದು ಫಸಲು ತುಂಬಾ ಚೆನ್ನಾಗಿದೆ.
ಹ್ಞೂ
ನೀವೇನು ಕೊಬ್ಬರಿ ಕೊಡ್ತೀರಾ ಅಥವಾ ಕಾಯಿ ಕೊಡ್ತೀರಾ ಹೆಂಗೆ?
ಇಲ್ಲ ಸರ್, ಇದುವರೆಗೆ ನಮಗೆ ಅದೇ ಈ ಕಾಯಿ ಕೆಡಲಿಕ್ಕೆ ಒಂದು ರೂಪಾಯಿ ತಗೊಂತಾರೆ, ಕಾಯಿ ಒತ್ತಾಕ್ಲಿಕ್ಕೆ ಒಂದು ರೂಪಾಯಿ ತಗೊಂತಾರೆ.
ಹಾ
ಅದು ಸಮಸ್ಯೆ ಆಯ್ತು, ಅದು ಕಾಯಿ ಕೊಡ್ತೆ ನಾನು ಕಾಯಿ ಎಳ್ನೀರು ಕೊಟ್ಟೆ ಸರ್ ತ್ರೀ ಇಯರ್ಸು. ಈ ವರ್ಷದಿಂದ ಕಾ ಎಳ್ನೀರು ಕೊಡ್ತಿಲ್ಲ, ಬಂದಿದ್ರು ನಲವತ್ತೈದು ರೂಪಾಯಿ ನಂಗೆ ಕೇಳಿದ್ರು, ಕೊಡಲಿಲ್ಲ ಸರ್, ಎಳ್ನೀರು ಕೊಡಲಿಲ್ಲ.
ಹಾ ಹಾ ಎಳ್ನೀರು ಕೊಡ್ಲಿಲ್ಲ. ಆ ನೀವು ಕೊಬ್ಬರಿ ಮಾತ್ರ
ಕೊಬ್ಬರಿ ಈ ಕೊಯ್ಯಿ ಸಾರಿಂದ ಕೊಬ್ಬರಿಗೆ ಹಾಕ್ತೀವಿ ಸರ್.
ಈ ಈ ಸರಿಯಿಂದ ಕೊಬ್ಬರಿ ಹಾಕ್ತಾ ಇದ್ದೀರಾ.
ಹ್ಞೂ,
ಹಾ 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 ಸೊ ಅಂದ್ರೆ ಈ ತೋಟದ ಆದಾಯ ತೆಂಗು ಮತ್ತು ಅಡಿಕೆ.
ತೆಂಗು, ಅಡಿಕೆ, ಏಲಕ್ಕಿ ಇದೆ ಸರ್. ಇನ್ನು ಹಣ್ಣಿನ ಮರಗಳು ಏನಿದೆ ಅದರಿಂದ ನಾವು ಯಾವತ್ತೂ ಆದಾಯಕ್ಕೆ ನಾವು ಹೋಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ನಾನು ಏನಾರು ಮಾರಿದರೆ ಒಂದು ಐದು ಸಾವಿರ ರೂಪಾಯಿ ಮೇಲೆ ಸಿಗೋದು ಈಗ ಈ ಈ ಟೈಮ್ನಲ್ಲಿ ತಗೊಂಡೋಗಿ ಮಾರಿದರೆ. ಯಾವುದಾ ಸೀಬೆ ಹಣ್ಣು, ಹಾಂ, ಒಂದೇ ಒಂದು ಕಾಯಿ ಮಾರಲಿ.
ಸೀಬೆಹಣ್ಣು.
ಈಗ ಒಂದು ಬೆಳಗ್ಗೆ ನೋಡಿ ಒಂದು ಇಪ್ಪತ್ತೈದು ಹೇಳ್ತಾರೆ ನವಿಲು, ಇಪ್ಪತ್ತೈದು ನವಿಲು ಮರದ ಮೇಲೆಲ್ಲ ಕುಂತಿದ್ದು.
ಹ್ಮ್ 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 ಹ್ಮ್
ನನಗೆ ಅದೇ ಸಂತೋಷ ಆಯ್ತು. ನಮಗೆ ಗೊತ್ತಾ, ಈ ಈ ಬಾಳೆ ಗೊನೆನೂ ಅಷ್ಟೇ ಸರ್, ಅಣ್ಣ ನಾವೇ ಒಂದ್ಸರಿ ಬರಲ್ಲ, ಅಣ್ಣ ಅದು ಅವತ್ತಿಂದ ಹಾಕ್ಬಿಡ್ತೇವೆ.
ಅಲ್ವಾ?
ಪಪ್ಪಾಯನೂ ಅದೇ ತಿಂತವೆ.
ಹ್ಮ್
ಒಟ್ಟಿನಲ್ಲಿ ಇಲ್ಲಿ ಏನಂದರೆ ನಾವೇನು ತಿನ್ನೋದು ಬೇಡ ಸರ್, ನಾವು ಬಂದಾಗ ತಿನ್ಕೊಂತೀವಿ. ನಾವು ಹೋಗೋರು ತಗೊಂಡು ಹೋಗ್ತೀವಿ ಸರ್ ಮನೆ ಮನೆಗೆ ವಾರ ಹದಿನೈದು ಸಂಗೆ ಮತ್ತೆ ಬರ್ತೀನಿ, ಏನು ಬೇಕು ತಗೊಂಡೋಗ್ತೀನಿ.
ಹ್ಮ್ ಹ್ಮ್
ನುಗ್ಗೆ ಗಿಡ ಇದೆ, ನುಗ್ಗೆಕಾಯಿ ತಗೊಂಡು ಹೋಗ್ತೀನಿ, ನಾನು ನುಗ್ಗೆ ಸೊಪ್ಪು ತಗೊಂಡು ಹೋಗ್ತೀನಿ.
ಕರಿಬೇವು ಸೊಪ್ಪಿದೆ, ಎಲ್ಲ ಇಲ್ಲಿಗೆ ನಮ್ಗೆ ಒಂದು ವಾರಕ್ಕೆ ಹದಿನೈದು ದಿವಸ ತಗೊಂಡು ಹೋಗ್ತೀನಿ, ಅಲ್ಲಿ ಇಟ್ಕೊಂತೀವಿ.
ಹ್ಮ್ ಹ್ಮ್
ಅದು ಮುಗಿದಾದ್ರೆ ಮತ್ತೆ ಹಿಂಗೆ ತೋಟ ನೋಡ್ದಂಗೆ ಅದು ಬರ್ತೀನಿ. ಒಂದೊಂದು ಸರಿ ಲೇಟ್ ಆಗುತ್ತೆ, ಬರಲ್ಲ
ನೀರಿನ ವ್ಯವಸ್ಥೆಯಲ್ಲಿ ನಿಮ್ಮ ತೋಟದಲ್ಲಿ ಎಷ್ಟು ಬೋರ್ ಇದೆ ಮತ್ತೆ ಹೇಗೆ ಇದು ಮಾಡ್ತಾ ಇದ್ದೀರಾ?
ಸರ್. ನಾಲ್ಕು ಬೋರ್ ಇದೆ, ಒಂದು ಫೇಲ್ಯೂರ್ ಆಗಿದೆ, ಮೂರು ಬೋರ್ ಮೂರು ಬೋರ್ ರನ್ನಿಂಗ್ ಇದೆ ಸರ್.
ನಾಲ್ಕು ಬೋರು, ನಾಲ್ಕು ಎಕರೆಗೆ.
ಈಗ ನಾಲ್ಕು ಎಕರೆ ನಾಲ್ಕು ಎಕರೆ ಎಂಟು ಗುಂಟೆಗೆ ನಾಲ್ಕು ಬೋರ್ ಇದೆ. ಅಂದರೆ ಒಂದು ಫೇಲ್ಯೂರ್ ಇದೆ, ಮೂರು ಮೂರು ರನ್ನಿಂಗ್ ಇದೆ ಸರ್.
ಓಕೆ, ಅಂದ್ರೆ ನೀರು ಅಷ್ಟು ಒಂದು ಇದರಲ್ಲಿದೆ. ಎಷ್ಟು ಆಳದಲ್ಲಿದೆ ಒಂದು ಅಂದಾಜು?
ಈ ಜಾಸ್ತಿ ಕೊರೆಸಿಲ್ಲ ಸರ್ ನಾನು. ಎಲ್ಲರೂ ಸಾವಿರ ಸಾವಿರ ಇನ್ನೂರು ಅಡಿ ಕೊರೆಸಿಲ್ಲ, ನಾನು ನಾನ್ನೂರೈವತ್ತು ಐನೂರ ಸ ಐನೂರ ಮೂವತ್ತು ಅಡಿ ಯಾಕಂದ್ರೆ ಇಪ್ಪತ್ತು ಅಡಿಯಿಂದ ಲಾಸ್ಟು.
ಅಂದ್ರೆ ನಿಮ್ಮ ಏರಿಯಾದಲ್ಲಿ ನೀರು ತುಂಬಾನೇ ಕೆಳಗಿದೆ.
ಹಾಂ, ಈಗ ನಮ್ಗೇನು ಗೊತ್ತಾ ಸರ್, ಅರಸೀಕೆರೆ ಕೆರೆ ಅಂತ ಇದೆ ಇಲ್ಲ, ಅರಸೀಕೆರೆ ಗೊತ್ತಾ?
ಹೌದು,
ಅರಸೀಕೆರೆ ಕೆರೆಯಲ್ಲಿ ನೀರಿದ್ರೆ ನಮಗೆ ಅದನ್ನ ಕೈಗೆ ಏಟುತ್ತೆ ಬರೀ ಇಲ್ಲ, ಒಂದು ಹತ್ತು ಅಡಿಲೇ ಕೈ ಸಿ ನೀರು ಸಿಗುತ್ತೆ.
ಗ್ರೌಂಡ್ ವಾಟರ್ ಗ್ರೌಂಡ್ ವಾಟರ್ ಮೇಲ್ ಬರುತ್ತೆ.
ಅರಸಿ ಅರಸೀಕೆರೆ ಅಲ್ಲ, ಆರ್ನಳ್ಳಿ.
ಅರಸೀಕೆರೆ ಇದರಲ್ಲಿದೆ. ಆರ್ನಳ್ಳಿ.
ಆರ್ನಳ್ಳಿ ಈಗ ಅರಸೀಕೆರೆ ಕೆರೆ ನಮಗೆ ಸಂಬಂಧ ಇಲ್ಲ.
ಹಾ
ಆರ್ನಳ್ಳಿ ಕೆರೆ ಅಪ್ ಟು ದಸರಘಟ್ಟದವ್ರಿಗೆ, ಇಲ್ಲಿಂದ ಅರಸೀಕೆರೆ ಆರ್ನಳ್ಳಿಯಿಂದ ದಸರಘಟ್ಟದವ್ರಿಗೆ ಲಿಂಕ್ ಇದೆ ಅದು.
ಹ್ಮ್ ಹ್ಮ್ ಆರ್ನಳ್ಳಿ ಲಕ್ಷ್ಮೀ ನರಸಿಂಹ, ಲಕ್ಷ್ಮೀ ನರಸಿಂಹರಲ್ಲ?
ಹ್ಞೂ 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 ಹೌದು ಹ್ಞೂ ಹೌದು
ಓಕೆ, ಸೊ ಇದು ಇಲ್ಲಿ ನಾನು ಈಗ ಈ ಹಂತಕ್ಕೆ ಬಂದ್ವಿ. ತೆಂಗನ್ನ ನಾವು ನೋಡ್ಬೋದು. ಆ ಅಡಿಕೆನು ಇದೇನಿದು, ತೆಂಗಿಂದ ಎಷ್ಟು ಗ್ಯಾಪಲ್ಲಿ ನೀವು ಹೆಂಗ್ ಕೊಟ್ಟಿದ್ದೀರಾ ಏನು?
ಸರ್. ಈಗ ಎರಡು ತೆಂಗಿನ ಮಧ್ಯೆ, ಎರಡು ಸಾಲು ತೆಂಗಿನ ಮರದ ಮಧ್ಯದಲ್ಲಿ ಎರಡು ಸಾಲ ಅಡಿಕೆ ಮಾಡೀನಿ ಸರ್.
ಹಾ, ಎರಡು ಸಾಲ ಅಡಿಕೆ ಮಾಡಿದೆ.
ಎರಡು ಸಾಲ ಅಡಿಕೆ.
ತೆಂಗಿಂದ ತೆಂಗಿಗೆ ಎಷ್ಟಿದೆ?
ಆ ತೆಂಗಿಂದ ತೆಂಗಿಗೆ ಇಪ್ಪತ್ತೊಂಬತ್ತು ಮೂವತ್ತು ಅಡಿ ಇದೆ ಸರ್.
ತೆಂಗಿಂದ ತೆಂಗಿಗೆ ಸಾಲು.
ಒಂದು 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 ತೆಂಗಿನ ಮರಕ್ಕೆ ಹಿಂಗಿಂಗೆ ಒಂದು ಉತ್ತರ ದಕ್ಷಿಣ ಇಪ್ಪತ್ತೊಂಬತ್ತು ಮೂವತ್ತು ಅಡಿ, ಪೂರ್ವ ಪಶ್ಚಿಮ ಅಂದರೆ ಒಂದು ಮರದಿಂದ ಮರಗೆ ಇಪ್ಪತ್ತ ಇಪ್ಪತ್ತೊಂಬತ್ತು ಮೂವತ್ತು ಅಡಿ.
ಹಾ ಹ್ಮ್ ಓಕೆ.
ಅದ್ರ ಮಧ್ಯೆ ಎರಡು ಸಾಲು ಹತ್ತತ್ತು ಅಡಿ, ಎಂಟು ಅಡಿ, ಒಂಬತ್ತು ಅಡಿ, ಎಂಟು ಅಡಿ ಹಾಕಿಲ್ಲ, ಒಂಬತ್ತು ಅಡಿ ಹತ್ತು ಅಡಿಗೆ ಅಡಿಕೆ ಹಾಕಿದ್ದೀನಿ ಸರ್.
ಹ್ಮ್ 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 ಹ್ಮ್
ಒಂದು ಎರಡು ತೆಂಗಿನ ಮರದ ಮಧ್ಯದಲ್ಲಿ ಎರಡು ಅಡಿಕೆ ಸಾಲು, ಎರಡು ಅಡಿಕೆ ಮಧ್ಯದಲ್ಲಿ ಒಂದು ಏಲಕ್ಕಿ ಸಾಲು ಹಾಕಿದೆ, ಏಲಕ್ಕಿ ಸರ್.
ಹ್ಮ್ ಹ್ಮ್ ಏಲಕ್ಕಿ ಹಾಕೊಂಡಿದ್ದೀರಾ?
ಎಲ್ಲದಕ್ಕೂ ಡ್ರಿಪ್ ಕನೆಕ್ಷನ್ ಇದೆ ಸರ್, ಸ್ಪ್ರಿಂಕ್ಲರ್ ಇದೆ.
ಹ್ಮ್ ಹ್ಮ್
ಈಗ ನೆಕ್ಸ್ಟು ಅದೇ ಇಸ್ರೋ ಟೈಪ್ ಮಾಡೋಕ್ಕಂತ ಅದು ಯಾರೋ ವಿಡಿಯೋ ಒಂದು ಸರಿ ನೋಡಿದ್ದೆ, ಅದೇ ಟೈಪ್ ನಾನು ಆ ಥರ ಮಾಡೋಕ್ಕೆ ಅಂತ ಎಲ್ಲ ಅದು ಕೃಷಿ ಹೊಂಡಕ್ಕೆಲ್ಲ ನಮ್ಮ ಎಲ್ಲ ರೆಡಿ ಮಾಡಿ ಇದ್ದೀನಿ.
ಇಸ್ರೇ ಇಸ್ರೇಲ್ ಟೈಪ್ ಮಾಡೋದಕ್ಕೆ.
ಅದಕ್ಕೆ ನೀರೆಲ್ಲ ಬಿಟ್ಕೊಂಬಿಟ್ಟು ಆ ಬೋರ್ದೆಲ್ಲ ಅಲ್ಲಿಗೆ ಸ್ಟಾಕ್ ಮಾಡೋದು.
ಹ್ಮ್ ಹ್ಮ್
ವಾರಕ್ಕೆ ಹದಿನೈದು ದಿವ್ಸಕ್ಕೆ ಒಂದ್ಸರಿ ಬಂದು ಸ್ಪ್ರೇ ಮಾಡೋದು ಸಾಕು.
ಓಕೆ.
ಮಳೆ ಮಳೆ ಬಂದಂಗೆ ಆಗುತ್ತೆ ಫುಲ್ ಅಂತ ಕಾಣುತ್ತೆ.